ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, R R B Group D ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಿಂಪಲ್ ಸೈನ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ಗಳ ಒಳಗಡೆ ಸೈನ್ಸ್ ಒಳಗಡೆ ಟಾಪ್ ಟ್ವೆಂಟಿ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತಿರ್ತಾನೆ. ಇಂಥ ಸಿಂಪಲ್ ಕ್ವಶನ್ಸ್ಗಳನ್ನೇ ಎಕ್ಸಾಮ್ಸ್ನಲ್ಲಿ ಕೇಳಿದಾನೆ. ಹಿಂದೆ ನಡೆದಂಥ ಪ್ರಶ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಇವನ್ನ ಡಿಸ್ಕಸ್ ಮಾಡ್ತಿರ್ತೀವಿ. ವಿಡಿಯೋನ ಎಂತ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ, ಅಯೋಡಿನ್ ಕೊರತೆಯಿಂದ ಉಂಟಾಗುವ ರೋಗ ಯಾವುದು ಅಂತೇಳಿ. ಇದು ನೋಡ್ರಿ, ಯಾವ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಸಾಕಷ್ಟು ಸಲ ಕೇಳಿಬಿಟ್ಟಿದ್ದಾನೆ. ಅಯೋಡಿನ್ ಕೊರತೆಯಿಂದ ಬರುವ ರೋಗ ಅಂದ್ರೆ ಗಳಗಂಡ ರೋಗ ಅಂತ ಹೇಳಿ ಕರಿತೀವಿ. ಇಂಗ್ಲೀಷ್ನಾಗ ಇದನ್ನ ಗಾಯ್ಟರ್ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ನಿಂಬೆ ಹಣ್ಣಿನಲ್ಲಿರುವಂಥ ಆಮ್ಲ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈಗ ಆಲ್ರೆಡಿ ಆಮ್ಲಗಳ ಬಗ್ಗೆ ಸಾಕಷ್ಟು ನಾನು ಡಿಸ್ಕಸ್ ಮಾಡಿದ್ದೀನಿ ಲೈವ್ ಕ್ಲಾಸಸ್ನಲ್ಲಿ. ಇವೆಲ್ಲ ಆಮ್ಲಗಳು ಎದರ ಎದರ ಒಳಗಡೆ ಕಂಡು ಬರ್ತಾವೆ ಅಂತೇಳಿ ಹೇಳಿದ್ದೀನಿ, ನೋಡ್ಕೋಬೋದು ನೀವು. ಹಾಗಾದರೆ ನಿಂಬೆಹಣ್ಣಿನಲ್ಲಿ ಯಾವುದಪ್ಪ ಅಂದ್ರೆ ಸಿಟ್ರಿಕ್ ಆಸಿಡ್ ಕಂಡು ಬರ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಗಿಡಗಳು ಹಸಿರಾಗಿರಲು ಕಾರಣ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಗಿಡಗಳು ಯಾಕೆ ಹಸಿರಿದಾವೆ? ಗಿಡಗಳ ಎಲೆಗಳು ಹಸಿರಿರೋ ಕಾರಣ ಒಂದು ಪಿಗ್ಮೆಂಟ್ ಅಂತೇಳಿ ಹೇಳಿದೆ ನಾನು. ಹಾಗಾದ್ರೆ ಆ ಪಿಗ್ಮೆಂಟ್ ಯಾವುದಪ್ಪ ಅಂದ್ರೆ ಕ್ಲೋರೋಫಿಲ್ ಅಂತೇಳಿ ಕರಿತೀವಿ. ಕನ್ನಡದಾಗ ಅದನ್ನ ಪತ್ರ ಹರಿತು ಅಂತ ಕರೀತಾರೆ. ಹೀಗಾಗಿ ಆಪ್ಷನ್ಸ್ ಎರಡು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಬಲ್ಬ್ ಕಂಡುಹಿಡಿದವರು ಯಾರು? ನಾನು ನಿಮ್ಗೆ ಹೇಳಿದ್ದೀನಿ ಸಾಕಷ್ಟು ಸಂಶೋಧಕರ ಬಗ್ಗೆ, ಒಂದು ಮಿನಿಮಮ್ ಒಂದು ಇಪ್ಪತ್ತು ಸಂಶೋಧಕರ ಬಗ್ಗೆ ಆದ್ರೂ ನಿಮ್ಗೆ ಗೊತ್ತಿರಬೇಕು. ಆ ಗೊತ್ತಿದ್ದಪ್ಪ ಅಂದ್ರೆ ಯಾರಾದರೂ ನಿಮ್ಗೆ ಈ ಕ್ವಶನ್ಸ್ನ ಕೇಳಿದಾಗ ಆಪ್ಷನ್ಸ್ನ ರಿಮೂವ್ ಮಾಡೋಕ್ಕಾದ್ರೂ ನಿಮ್ಗೆ ಅನುಕೂಲ ಆಗ್ತದೆ. ಇಲ್ಲಿ ವಿದ್ಯುತ್ ಬಲ್ಬ್ ಏನು ಭಾಳ ಸಿಂಪಲ್ ಕ್ವಶನ್ಸು, ಇದನ್ನು ಸಾಕಷ್ಟು ಸಲ ಕೇಳಿದಾನೆ. ಹೀಗಾಗಿ ಥಾಮಸ್ ಅಲ್ವಾ ಎಡಿಸನ್ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನಾ ನ್ಯೂಟನ್ ಏನು ಕಂಡುಹಿಡ್ದ, ರಾಬರ್ಟ್ ಕ್ಲೈವ್ ಏನು ಕಂಡುಹಿಡ್ದ, ಗೆಲಿಲಿಯೋ ಏನು ಕಂಡುಹಿಡ್ದ ಅಂತೇಳಿ ಇವನ್ನೆಲ್ಲ ಲೈವ್ ಕ್ಲಾಸಸ್ ಒಳಗಡೆ ಹೇಳಿರ್ತೀನಿ, ನೋಡ್ಕೊಳ್ರಿ. ನೆಕ್ಸ್ಟ್ ಪ್ರಶ್ನೆ, ಹಗಲು ರಾತ್ರಿ ಉಂಟಾಗಲು ಕಾರಣ ಏನು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಯಾಕೆ ಹಗಲಾಗ್ತದೆ ರಾತ್ರಿ ಆಗ್ತದೆ ಅಂತೇಳಿ ನೋಡಿದಾಗ ಭೂಮಿ ಸೂರ್ಯನನ್ನು ಸುತ್ತದೆ, ಅದ್ರ ಸಲುವಾಗಿ ಏನಾಗ್ತಾ ಇದಪ್ಪ ಅಂದ್ರೆ ನಮಗೆ ಹಗಲು ರಾತ್ರಿ ಆಗ್ತದೆ. ಹಾಗಂತೇಳಿ ಇಲ್ಲಿ ವಾರ್ಷಿಕ ಚಲನೆ ಹಾಕಕ್ಬಾರ್ದು. ಭೂಮಿ ದೈನಂದಿನವಾಗಿ ತನ್ನಂತಾನು ಸುತ್ತುವ ಸುತ್ತುವರ್ತದೆ. ಹೀಗಾಗಿ ಇದೇ ಒಂದು ರೀಸನ್ನಿಂದ ನಮ್ಗೆ ಹಗಲು ಮತ್ತು ರಾತ್ರಿ ಉಂಟಾಗ್ತದೆ ಅಂತ ಕೂಡ ನಾವು ಆನ್ಸರ್ನ ಹಾಕಬೇಕಾಗ್ತದೆ. ಭೂಮಿ ತನ್ನಂತಾನು ಸುಕ್ಷ ಅಕ್ಷಭ್ರಮಣೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ತೆಗೆದುಕೊಳ್ತದೆ. ನೆಕ್ಸ್ಟ್, ದ್ರವರೂಪದ ಲೋಹ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹ್ಮ್ ದ್ರವರೂಪದ ಲೋಹ ಯಾವುದಪ್ಪ ಅಂದ್ರೆ ಇರುವುದೇ ಪಾದರಸ. ಇದು ಇನ್ನೊಂದು ಈ ಗ್ಯಾಲಿಯಂ ಅಂತೇಳಿ ಇದೆ, ಅದು ರೂಮ್ ಟೆಂಪ್ರೇಚರ್ದಲ್ಲಿ ಮಾತ್ರ ದ್ರವ ರೂಪದಲ್ಲಿ ಇರ್ತದೆ. ಹಾಗಾದರೆ ಪರ್ಟಿಕ್ಯುಲರ್ ಆಗಿ ದ್ರವ ರೂಪದ ಲೋಹ ಅಂದರೆ ಪಾದರಸನೇ ನೀವು ರೈಟ್ ಆನ್ಸರ್ ಹಾಕ್ರಿ. ಇನ್ನು ಅಲೋಹ ಅಂದರೆ ಬ್ರೋಮಿನ್ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ಓಝೋನಿನ ಅನುಸೂತ್ರ ಏನು ಅಂತ ಕ್ವಶನ್ಸ್ ಇದೆ. ಓಝೋನ್ ಎಲ್ಲಿ ಕಂಡು ಬರ್ತದೆ? ಹ್ಮ್? ಆ, ಅದು ಒಟ್ಟು ಭೂಮಿ ಒಳಗಡೆ ಐದು ಲೇಯರ್ ಒಳಗಡೆ ಸ್ಟ್ರಾಟೋಸ್ಫಿಯರ್ದಾಗ ಕಂಡು ಬರ್ತದೆ. ಅದರ ಅನುಸೂತ್ರ ಏನು ಅಂತೇಳಿ ಎಲ್ಲ ಹೇಳಿರ್ತೀನಿ. ಮತ್ತು ಹಾಗಾದರೆ ಇಲ್ಲಿ ಓಝೋನ ಓ ತ್ರೀ ಅಂತ ಕರಿತೀವಿ. ಓ ಟು ಅಂದ್ರೆ ಆಕ್ಸಿಜನ, ಓ ತ್ರೀ ಅಂದರೆ ಓಝೋನ್ ಅಂತೇಳಿ ಕರಿತೀವಿ. ಇದರ ಓಝೋನಿನ ದಿನ ಅಂತೇಳಿ ಓಝೋನ್ ಡೇ ಅಂತೇಳಿ ಕರಿತೀವಿ. ಸೆಪ್ಟೆಂಬರ್ ತಿಂಗಳು ಯಾವ ಡೇ ಯಾವ ಡೇಟ್ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಪ್ರಶ್ನೆ, ನೀರು ಒಂದು ಸಂಯುಕ್ತ ಎಂದು ಹೇಳಿದವರು ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನ್ಯೂಟನ್ನ, ಮೇರಿ ಕ್ಯೂರಿ, ಮಾರ್ಕೋನಿ ಇವರೆಲ್ಲರೂ ಏನೇನು ಕಂಡು ಹಿಡಿದಾರ ಅನ್ನೋದು ಗೊತ್ತಿದೆ. ಇಲ್ಲಿ ಡಿಫ್ರೆಂಟ್ ಆಗಿರೋರು ಯಾರಪ್ಪ ಅಂದ್ರೆ ಹೆನ್ರಿ ಕ್ಯಾವೆಂಡಿಸ್ ಅಂತ ಹೇಳಿ ಕರಿತೀವಿ. ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ಮೇಲಕ್ಕೆ ಎಸೆದ ಚೆಂಡು ಕೆಳಗೆ ಬೀಳಲು ಕಾರಣವಾದ ಗುರುತ್ವ ಬಲವನ್ನು ಸಂಶೋಧಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಗುರುತ್ವಾಕರ್ಷಣೆ ಬಲ ಕಂಡುಹಿಡಿದವರು ಯಾರು? ನೇರವಾದ ಪ್ರಶ್ನೆ ಇದು. ಹ್ಮ್ ಹಾಗಾದ್ರೆ ಗುರುತ್ವಾಕರ್ಷಣ ಬಲವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ Sir Isaac Newton. Okay, next questions. ಈ ರೋಜರ್ ಬೇಕನ್ ಯಾರು ಅಂತ ಹೇಳಿದ್ದೀನಿ. ಹ್ಮ್ ವಿಜ್ಞಾನದ ಪಿತಾಮಹ. ಜಾನ್ ಡಾಲ್ಟನ್ ಏನು ಕಂಡುಹಿಡಿತಾನೆ, ಜಾನ್ ಕೆಪ್ಲರ್ ಏನು ಕಂಡುಹಿಡಿತಾನೆ, ಇವನ್ನೆಲ್ಲವಕ್ಕೂ ಲೈವ್ ಕ್ಲಾಸಸ್ ಒಳಗಡೆ ಡಿಸ್ಕಸ್ ಮಾಡಿರ್ತಿರ್ತಾನೆ. ಯಾಕಂದ್ರೆ ಅಲ್ಲಿ ಪೆನ್ ಇರ್ತದೆ, ಬರೆಯೋಕೆ ನಮ್ಗೆ ಗೊತ್ತಾಗ್ತದೆ. ಇಲ್ಲಿ ಸದ್ದ ನಾನು ಬರಿಬೇಕಪ್ಪ ಅಂದ್ರೆ ಫ್ಯಾನ್ ಇರಂಗಿಲ್ಲ. ಹ್ಞೂ ಮೊಬೈಲ್ ಸ್ಕ್ರೀನ್ ಒಳಗಡೆ ಇವನ್ನ ಬರೇ ನೇರ ಪ್ರಶ್ನೆ ನೇರವಾದ ಆನ್ಸರ್ನ ಹೇಳ್ತಿರ್ತೀನಿ ಅದ್ರ ಸಲುವಾಗಿ. ನೆಕ್ಸ್ಟ್ ಪ್ರಶ್ನೆ, ಚಿನ್ನದ ಸಂಕೇತ ಯಾವುದು ಅಂತ ಕ್ವಶನ್ಸ್ ಇದೆ. ಚಿನ್ನದ ಸಂಕೇತ ಪಿರಿಯಾಡಿಕ್ ಟೇಬಲ್ನು ತೋರಿಸಿದೆ ನಿಮಗೆ ಅವತ್ತು. ಹಾಗಾದ್ರೆ ಅದ್ರ ಒಳಗಡೆ ಚಿನ್ನದ ಸಂಕೇತ ಸಂಕೇತ ಏನಾಗಿರ್ತದಪ್ಪ ಅಂದ್ರೆ ಎ ಯು ಆಗಿರ್ತದೆ. ನೆಕ್ಸ್ಟ್, ದೂರದರ್ಶಕವನ್ನು ಕಂಡುಹಿಡಿದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ದೂರದರ್ಶಕವನ್ನು ಕಂಡುಹಿಡಿದವರು, ಹಾಂ ಸೂಕ್ಷ್ಮದರ್ಶಕನ ಕಂಡುಹಿಡಿದವರು ಲೆವೆನ್ ಹಾಕ, ದೂರದರ್ಶಕನ ಕಂಡುಹಿಡಿದವರು ಗೆಲಿಲಿಯೋ. ನೆಕ್ಸ್ಟ್ ಪ್ರಶ್ನೆ, ಜೀವಿಗಳು ಯಾವುದರಿಂದ ರಚಿತವಾಗಿವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಸಿಂಪಲ್ ಕ್ವಶನ್ಸ್. ಜೀವಿಗಳು ಸೆಲ್ ಅಂದ್ರೆ ಜೀವಕೋಶಗಳಿಂದ ಏನಾಗ್ತಾವಪ್ಪ ಅಂದ್ರೆ ರಚನೆ ಆಗಿದ್ದಾವೆ. ನೆಕ್ಸ್ಟ್ ಪ್ರಶ್ನೆ, ಜೀವಕೋಶದ ಯಾವ ಕಣದಂಗವನ್ನ ಆತ್ಮಹತ್ಯಾಶೀಲ ಎಂದು ಕರೆಯುತ್ತೇವೆ ಅಂತ ಕ್ವಶನ್ಸ್ ಇದೆ. ಹ್ಮ್ ರೈಬೋಸೋಮನ್ನ ಪ್ರೋಟೀನ್ ಕಾರ್ಖಾನೆ ಅಂತ ಕರೆದ್ರೆ ಲೈಸೋಸೋಮ್ನ ಆತ್ಮಹತ್ಯಾ ಚೀಲಗಳು ಅಂತೇಳಿ ನಾವು ಕರಿತೀವಿ. ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೊಕಾಂಡ್ರಿಯಾ. ನೆಕ್ಸ್ಟ್ ಕ್ವಶನ್ಸ್, ಯೋಗಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಯೋಗಶಾಸ್ತ್ರದ ಪಿತಾಮಹ ಅಂದ್ರೆ ಪತಂಜಲಿ ಮಹರ್ಷಿಗಳು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಯಾರನ್ನು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವ್ರನ್ನ ಕರಿತೀವಿ. ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ಹ್ಮ್ ಇವರು ಒಳಗಡೆ ಹೊಸರು ವಿಶಾಲ್ ತಿವಾರಿ, ವರ್ಗೀಸ್ ಕುರಿಯನ್, ಹರಿಲಾಲ್ ಚೌಧರಿ, ಇವ್ರು ನೀಲಿ ಕ್ರಾಂತಿ ಪಿತಾಮಹ, ಕೆಂಪು ಕ್ರಾಂತಿ ಪಿತಾಮಹ, ಶ್ವೇತ ಕ್ರಾಂತಿ ಪಿತಾಮಹಗಳು ಅಂತೇಳಿ ಇವ್ರ ಬಗ್ಗೆನೂ ಕೂಡ ಹೇಳಿದ್ದೀನಿ.
ನೆಕ್ಸ್ಟ್, ಸಸ್ಯದ ಆಕರ್ಷಣೀಯ ಭಾಗ ಯಾವುದು? ಸಸ್ಯದ ಆಕರ್ಷಣೀಯ ಭಾಗ ಯಾವುದಪ್ಪ ಅಂದ್ರೆ ಹೂವು ಅಂತೇಳಿ ಕರಿತೀವಿ. ಆಪ್ಷನ್ಸ್ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಸಸ್ಯ ಯಾವುದು ಅಥವಾ ಹುಲ್ಲಿನ ಜಾತಿಗೆ ಸೇರಿದಂಥ ಸಸ್ಯ ಯಾವುದು ಅಂತ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದಕ್ಕೆ ಬಿದಿರು ರೈಟ್ ಆನ್ಸರ್ನ ಹಾಕ್ರಿ. ಹ್ಮ್ ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಆವೇಶದ ಏಕಮಾನ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ವಿದ್ಯುತ್ ಆವೇಶದ ಏಕಮಾನ ಯಾವುದಪ್ಪ ಅಂದ್ರೆ ಇದಕ್ಕೆ coulomb is the right answer ಆಗ್ತದೆ. ಕ್ಯೂಲಮ್ ಆಗಿದ್ದದು ಕೂಲಮ್ ಅದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ವಿಶ್ವ ನೀರು ಅಂದರೆ ವಿಶ್ವ ಜಲ ದಿನ ಅಂತ ಕೂಡ ಕರಿತೀವಿ ಇದನ್ನ. ವಿಶ್ವ ನೀರು ದಿನ ಅಂದು ಯಾವಾಗ ಆಚರಿಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಅದೇ ಏಪ್ರಿಲ್ ಇಪ್ಪತ್ತೆರಡರಿಂದ ವಿಶ್ವ ಭೂಮಿ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಇನ್ನು ಕೊನೆಯ ಪ್ರಶ್ನೆ, ಕ್ಯಾಲ್ಸಿಯಂ ಆಕ್ಸೈಡನ್ನು ಡ್ಯಾಶ್ ಎನ್ನುವರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾರೆ. ಕ್ಯಾಲ್ಸಿಯಂ ಆಕ್ಸೈಡನ್ನು C O C A O ಅಂತ ಕರಿತೀವಿ, ಅದನ್ನ ಒಂದು ಸೂತ್ರ. ಹಾಗಾದ್ರೆ ಸುಣ್ಣ, ಇದಕ್ಕೆ ಬರೀ ಸುಣ್ಣ ಅಂತಲೂ ಕರೀತಾರೆ. ಆದ್ರೆ ಆ ಎರಡನೇ ಆಪ್ಷನ್ಸ್ ನೋಡ್ರಿ, ಸುಣ್ಣ ಅಥವಾ ಸುಟ್ಟ ಸುಣ್ಣ ಅಂತಲೂ ಕೂಡ ಕರೀತಾರೆ. ಹೀಗಾಗಿ ಆಪ್ಷನ್ಸ್ ಟೂನ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಸರಿ ಉತ್ತರನ ಹಾಕ್ರಿ. ಈ ಥರ ಪ್ರಶ್ನೆಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ನಿಮಗೆ ವಿಜ್ಞಾನ ಒಳಗಡೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸೈನ್ಸ್ ಇಪ್ಪತ್ತು ಕ್ವಶನ್ಸ್ಗಳ ಒಳಗಡೆ ನಿಮ್ಗೆ ಎಷ್ಟು ಕ್ವಶನ್ಸ್ಗಳು ಗೊತ್ತಿದ್ದು, ಇನ್ನೂ ಯಾವ ಥರ ಕ್ವಶನ್ಸ್ಗಳು ಬೇಕು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ ವಿಜ್ಞಾನ ರಿಲೇಟೆಡು, ನೋಡ್ಕೊಳ್ರಿ. ಸೆಂಟ್ರಲ್ ಗೌರ್ಮೆಂಟ್ಗಾಗಲಿ ನಾವು ಸ್ಟೇಟ್ ಗೌರ್ಮೆಂಟ್ಗಾಗಲಿ ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತವೆ. ಧನ್ಯವಾದಗಳು.